ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರು ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
ನನ್ನ ಹೆಸರು sudhakar ಅಂತ. ಸೊ ನಾನು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಅಂಗಡಿ ಹೆಸರು ಬಂದು classic motors. Sir, morning five o'clock ಎದ್ದೇಳ್ತೀವಿ. ಟಿಫನ್ ಗಿಫನ್ ಎಲ್ಲ ಏನೂ ಇಲ್ಲ. ಏಯ್ಟ್ ಓ ಕ್ಲಾಕ್ ಕರೆಕ್ಟಾಗಿ ಶಾರ್ಪ್ ಮನೆ ಬಿಡ್ತೀನಿ. ಎಂಟು ಗಂಟೆಗೆ ಬಿಟ್ಟರೆ ಒಂಬತ್ತು ಗಂಟೆಗೆ ಶಾರ್ಪ್ ಅಂಗಡಿ ಓಪನ್ ಆಗುತ್ತೆ. ಮಿನಿಮಮ್ ಒಂದು ಗಾಡಿ ತೊಗೊಂಡ್ರೆ ಫೋರ್ ಅವರ್ಸ್ ಬೇಕಾಗುತ್ತೆ ಒಂದು ಗಾಡಿ ಸರ್ವಿಸ್ ಮಾಡೋದಕ್ಕೆ. ಪರ್ ಡೇಗೆ ಟೂ ಇಲ್ಲ ಮೂರು ಇಲ್ಲ ನಾಲ್ಕು ಗಾಡಿ ಅಷ್ಟೇ ಮ್ಯಾಕ್ಸಿಮಮ್ ಮಾಡೋದು, ಅದಕ್ಕೆ ಮೇಲೆ ಮಾಡೋದಕ್ಕಾಗಲ್ಲ. ಅಣ್ಣ ನಾನು ಇಬ್ಬರೇ. ಅವಾಗ ತುಂಬ ಕಷ್ಟದಲ್ಲಿದ್ವಿ, ಏನೂ ಗೊತ್ತಿಲ್ಲ ನಮಗೆ, ಪ್ರಪಂಚ ಅನ್ನೋದು ಏನೂ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ತಂದೆ ತಾಯಿ ಅವ್ರು ಬೆಳೆಸಿದ್ದು ಆ ರೀತಿಯಲ್ಲಿ ನಾವು ಹಂಗೆ ಬೆಳವಣಿಗೆ ಹಂಗೆ ಹೋದ್ವಿ. ನಾವು ನಮ್ಮ ತಂದೆ ತಾಯಿ ಹೆಸ್ರು ಹೆಂಗೆ ಹೇಳ್ತೀವಿ ಅದೇ ಥರನೇ ನಾವು ನಮ್ಮ ಹೆಸ್ರು ಯಾರು ಒಬ್ರು ಹೇಳಬೇಕು ಅನ್ನೋದು ಒಂದು ಚಾಲೆಂಜಿಂಗ್ ಆಗಿ classic motars ಅಂತ ಓಪನ್ ಮಾಡಿದ್ವಿ. ನನ್ನ ಕೆಳಗಡೆ ನಲ್ವತ್ತು ಜನ ಕೆಲಸ ಮಾಡಿದ್ದಾರೆ. ಸೊ ಅದರಲ್ಲಿ ಹದಿನೈದು ಜನ ಒಳ್ಳೆ ಮೆಕ್ಯಾನಿಕ್ ಆಗಿದ್ದಾರೆ, ಬೆಸ್ಟ್ ಮೆಕ್ಯಾನಿಕ್ ಆಗಿದ್ದಾರೆ. ನಾನು ದೇವ್ರನ್ನ ನಂಬ್ತೀನೋ ಇಲ್ವೋ, tools ನ ಮಾತ್ರ ತುಂಬ ನಂಬ್ತೀನಿ. ನಮ್ಮ ಹತ್ರ ಬರೋರು ಯಾರು ಕಸ್ಟಮರ್ ಇಲ್ಲ ಸರ್, ಎಲ್ಲ ದೇವರು. ಇದು ಕಸ್ಟಮರ್ ಗಾಡಿ ಅಂತ ಮಾಡಬಾರ್ದು, ಖುಷಿಯಾಗಿ ಮಾಡಬೇಕು. ಮಾಡೋ ಕೆಲಸ ಖುಷಿಯಾಗಿ ಮಾಡಿದ್ರೆ ಅದು ಅಕ್ಸೆಪ್ಟ್ ಮಾಡುತ್ತೆ. ಇಲ್ಲ ಬೇಕಾಬಿಟ್ಟು ಮಾಡೋಣ ಬೇಡವೋ ಮಾಡೋಣ ಬೇಡವೋ ಅಂತ ಮಾಡಿದ್ರೆ ಅದು ಒಂದಕ್ಕೆ ಎರಡು ಕೆಲಸ ಮಾಡುತ್ತೆ. ನಾಳೆ ದಿವಸ ಕಸ್ಟಮರು ಬರೋದಿಲ್ಲ, ಹೊಟ್ಟೆ ತುಂಬ ಊಟನೂ ತಿನ್ನೋಕ್ಕಾಗಲ್ಲ. ತುಂಬ ದುಃಖ ಅಂತಂದರೆ ನಂಬಿಕೆ, ನಂಬಿಕೆ ಮಾಡಿ ದ್ರೋಹ ಬೆಳೆದವರು ಫ್ರೆಂಡ್ಸ್, ತುಂಬ ನೋವಾಗಿರೋದು. ನೈಂಟಿ ತ್ರೀ ಓಪನ್ ಆಗಿದ್ದು, almost one and half year ಒಂದು ಗಾಡಿನೂ ಇಲ್ಲ. ಬಟ್ ಆ ಒಂದು ಟೈಮಲ್ಲಿ ತುಂಬ ಹತ್ತಿದ್ದೀವಿ. ಹೋಗಿ ಹೋಗಿ ಇಲ್ಲಿ ಮಾಡಿದಾರಲ್ಲ, ಇವ್ರಿಗೇನು ಬಿಸ್ನೆಸ್ ಆಗುತ್ತೆ ಅನ್ನೋರು. ಆ ಚಾಲೆಂಜಿಂಗ್ ತೊಗೊಂಡು ನಮ್ಮ ಬಾಸು ವೆಯ್ಟ್ ಮಾಡಿ ಒಂದು ವರ್ಷ ಅವ್ರ ಗಾಡಿನೇ ಮಾಡಿದ್ದಾರೆ. ಅದೇ ಗಾಡಿ ಬಿಚ್ಚೋದು, ಅವ್ರ ಗಾಡಿನೇ ರೆಡಿ ಮಾಡೋದು, ಅವ್ರ ಗಾಡಿನೇ ರಿಮೂವ್ ಮಾಡೋದು, ಅವ್ರ ಗಾಡಿನೇ ಬೆಳಿಗ್ಗೆ ಬಂದರೆ ಅದೇ ಮಾಡ್ತಾಯಿದ್ದು.
ಆಲ್ಮೋಸ್ಟ್ ನಾವು ನಾಲ್ಕು ವರ್ಷ ಕಷ್ಟಪಟ್ಟಿದ್ದೀವಿ ಸರ್. ಎಲ್ಲಿ ಹೋದ್ರೂ ಹೇಳ್ತಾರೆ, ಎಂಟೈರ್ ಕರ್ನಾಟಕದಲ್ಲಿ ಎಲ್ಲಿ ಹೋಗಿ ಹೇಳಿದ್ರೂ ಆ ಹೆಮ್ಮೆ ಇದೆ ಸರ್. ನನ್ನ ಮಕ್ಕಳು ಏನು ಮಾಡಿದ್ರೂ ಖುಷಿನೇ ಸರ್ ನಮಗೆ. ಇವಾಗ ನಾವೂ ಅಷ್ಟೇ, ನಾವು ಓದ್ತಾ ಇದ್ವಿ, ನಾವು ಏನೋ ಆಗಬೇಕು ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ವಿ, ನಾವು ಅದನ್ನಾಗಿಲ್ಲ. ಸೊ ಆ ಥರ ಅವ್ರಿಗೆ ಏನು ಅನಿಸುತ್ತೋ, ಏನು ಆಗಬೇಕು ಅಂತಿದೆಯೋ ಅದಾದರೆ ಸಂತೋಷ.
ಇವರು ನಮ್ಮವರು.